ಸ್ವಲ್ಪ ಮೈದಾನಕ್ಕೆ ಹೋಗ್ಬೇಕೆಲ್ಲ, ಅತಿಥಿ ಮೈದಾನ ಹೋಗಿ ಆಟಗಾರರಿಗೆ ವಿಶ್ ಮಾಡಿ ಅವರಿಗೆ ಶುಭ ಹಾರೈಸಿ ಬರ್ಬೇಕಂತ ಕೇಳ್ಕೊತಾ ಇದ್ದೇನೆ.
ಕರ್ನಾಟಕ ಘನ ಸರ್ಕಾರದ ಹಟ್ಟಿ ಚಿನ್ನದ ಗಣಿ ನಿಗಮದ ಅಧ್ಯಕ್ಷರು, Bilagi ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ JTPatil sir ಅವರು, ಸಹಕಾರ ನೀಡಿದಂತ ಎಲ್ಲ ಅತಿಥಿ ಅಭ್ಯಾಗತರು, ಮಾನ್ಯ ಶಾಸಕರ ಜೊತೆಗೂಡಿ ಈ ಒಂದು ದೆಹಲಿ ಮತ್ತು ಹೈದರಾಬಾದ್ ತಂಡಕ್ಕೆ ಚಾಲನೆಯನ್ನ ನೀಡ್ತಾ ಅಪಾರವಾದಂತ ಪ್ರೀತಿ ವಿಶ್ವಾಸವನ್ನು ಇಟ್ಟು 10 ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿದಂತ ಮಾನ್ಯ ಜನಪ್ರಿಯ ಶಾಸಕರಿಗೆ ನಾವು ಆಯೋಜಕರ ಪರವಾಗಿ ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿದ್ರು ಕೂಡ ಕಡಿಮೆನೆ.
ದಯವಿಟ್ಟು ಒಂದು ಪರಿಚಯ ಪರಿಮಳ ಪರಿಚಯ ಇದೆಲ್ಲ ಯಾಕೆ ಮಾಡ್ತೀವಪ್ಪ ಅಂತಂದ್ರೆ ತಮಗೆಲ್ಲ ಗೊತ್ತು, ನಮ್ಮ ಭಾರತೀಯ ಸಂಸ್ಕಾರ ಸಂಪ್ರದಾಯ. ಏನ್ ಮಾಡಕ್ ಹತ್ತಿ ನಾವ್ ಇಲ್ಲಿ? ಅಷ್ಟ್ ತಾಕತ್ತೈತಿ.
Bilagi
4 ದಿನ ಮ್ಯಾಚ್ ಮಾಡ್ತೀವಿ, 4 ದಿನ ಬರಕಂತ. ದಯವಿಟ್ಟು ಕೈ ಮುಗುತ್ತೀವಿ, ಸಹಕರಿಸ್ಬೇಕು. ಯಾಕೆ ನಮ್ ಸಂಕಟ ನಿಮ್ ಸಂಕಟನೂ ಗೊತ್ತು, ಸಿಟ್ಟು ತಿಳ್ಕೊಬೇಡ್ರಿ.
ಆತ್ಮೀಯರೇ, ಈ ಒಂದು ಪಂದ್ಯಾವಳಿ ನಡಿಬೇಕಾದ್ರೆ ಸುಮಾರು 2 ತಿಂಗಳಿಂದ ನಾವು ಅಭ್ಯಾಸ ಮಾಡೀವು. ಎಲ್ಲ ಹಿರಿಯರನ್ನ ಕಟ್ಟಿ ಹಾಕಿ.
ಕರ್ನಾಟಕ ಘನ ಸರ್ಕಾರದ ಹಟ್ಟಿ ಚಿನ್ನದ ಗಣಿ ನಿಗಮದ ಅಧ್ಯಕ್ಷರು, Bilagi ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಜನಮೆಚ್ಚಿದ ಜನನಾಯಕರಾಗಿರುವಂತ ಸನ್ಮಾನ್ಯ ಶ್ರೀ JTPatil sir ಜೊತೆಗೂಡಿ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರ ಜೊತೆಗೆ ಪ್ರೋತ್ಸಾಹ ನೀಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು.
ಕೆಲಸ ಸಮಾಧಾನ ಶಾಂತಿ ಇರ್ಲಿ. ಆತುರತೆ ನನಗೂ ಇದೆ, ನಿಮಗೂ ಇದೆ, ಬಟ್ ಎಲ್ಲ ಅಲ್ಲೇ ಹೊಡ್ಕೊಂತ ಕುಂದ್ರದು. ಮತ್ತೆ ಆಸೀನರಾಗಿರ್ತಕ್ಕಂಥ ಹಾಗೂ
3-0 ಒಂದಿಗೆ ಪಂದ್ಯ ಸಾಗ್ತಾ ಇದೆ. 3-0 ಒಂದಿಗೆ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಅಂಕಿತ್ ದಾಳಿ ಭಾಗದಲ್ಲಿ. Ordnance Factory Delhi, South Central Railway Secunderabad. ಮತ್ತೊಮ್ಮೆ ಶೆಲ್ವ 3-0. ಪ್ರೊ ಕಬಡ್ಡಿಯ ತಾರ ಸೆಲ್ವಮಣಿ ದಾಳಿ ಭಾಗದಲ್ಲಿ.
Do or die.